ಯಾರಮ್ಮ?
ಹಲೋ, ನಮಸ್ಕಾರ ಮರ.
ನಮಸ್ಕಾರ.
ಹೇಮಾ ಚೌಧರಿ ಅಮ್ಮರಲ್ರಿ ಮಾತಾಡೋದು?
ಹೌದು.
ನಾವು ಅಖಿಲ ಕರ್ನಾಟಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷರೇ ಮರ, ಮಹೇಶ್ ದಳವಾಯಿ ಅಂತ ಮಾತಾಡೋದು, ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿಂದ.
ನಮಸ್ಕಾರ.
ಚೆನ್ನಾಗಿದ್ರಿ ಮರ?
ಚೆನ್ನಾಗಿದ್ದೀನಿ, ಹೇಳಿ.
ಅದ ನಿಮ್ದು ಎಲ್ಲ ನಮ್ಗೆ ವೀರಪ್ಪ ನಾಯಕ ತುಂಬ ಇಷ್ಟ ರೀ ಅಮ್ಮಾರ, ಸಿನಿಮಾ ವಿಷ್ಣು ಅಪ್ಪಾಜಿ ರೀತಿ ಮಾಡಿರೋದು.
ಸಂತೋಷಪ್ಪ.
ಇವತ್ತು ನಿಮ್ಮ ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಆರೋಗ್ಯ ಸುಖ ಕೊಟ್ಟು ಯಾವಾಗಲೂ ಚೆನ್ನಾಗಿರಲಿ ಅಂತ ಶುಭಾರೈಸ್ತೇನೆ ರೀ ಅಮ್ಮಾರೆ.
ತುಂಬ ಸಂತೋಷ.
ನಮ್ಮ ಕನ್ನಡ ಚಿತ್ರದಲ್ಲಿ ಹೆಮ್ಮೆ ಹಿರಿಯ ನಟರು ನೀವು.
Thank you.
ಒಳ್ಳೊಳ್ಳೆ ಸಿನಿಮಾಗಳು ಬಂದಿದ್ದಾವೆ. ನೀವು ಒಳ್ಳೆ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ, ನೀವು ಹಿರಿಯ ನಟರು. ನನಗಂತೂ ನಿಮ್ಮ ಪಾತ್ರ ಅಂದ್ರೆ ಎಲ್ಲದ ಸಿನಿಮಾ ನೋಡಿದ್ದೇನೆ ಅಮ್ಮಾರೆ, ಭಾಳ ಇಷ್ಟ ನಮಗೆ ನಿಮಗೆ ಕನಸುಗಾರ ಆಗಿರ್ಬೋದು.
Thank ಯುಪ್ಪ. ಯಾವ ಊರು ಯಾವ ಊರು ನಿಮ್ಮದು?
ರಾಣೆಬೆನ್ನೂರು ಅಮ್ಮಾರೆ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು.
ನನ್ನ ನಂಬರ್ ಹೇಗೆ ಸಿಗುತ್ತು?
ಏ ಭಾಳ ದಿವಸ ಹತ್ರ ಅಮ್ಮಾರೆ, ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನೀವು ಬಂದಿದ್ರಿ ಅಮ್ಮಾರೆ ಮದ್ವೆಗೆ ಅಲ್ಲಿ.
ಹಾಂ.
ಅಲ್ಲಿ ಭೇಟಿಯಾದಾಗ ಇಸ್ಕೊಂಡಿದ್ರಿ ಅಮ್ಮಾರೆ.
ಹೌದಾ?
ಹಾಂ.
ಸರಿ.
ಏ ಅಭಿಮಾನ ರೀ ಅಮ್ಮಾರೆ, ನಿಮ್ಮ ಬಗ್ಗೆ ಅಭಿಮಾನ, ಪ್ರೀತಿ, ವಿಶ್ವಾಸ, ಭಾಳ ಗೌರವ ಐತಿ.
Thank ಯುಪ್ಪ. ಒಂದು ನಿಮಿಷಪ್ಪ, ವಿದೇಶದಿಂದ ಒಂದು ಫೋನ್ ಬ ಕಾಲ್ ಬರ್ತಾ ಇದೆ ನನಗೆ.
ಆಯ್ತು ರೀ.
Thank you Raja, thank you, thank you very much.
ಒಳ್ಳೇದಾಗಲಿ ರೀ ಅಮ್ಮಾರೆ ನಿಮಗೆ. ಮತ್ತೊಮ್ಮೆ ಹುಟ್ಟಹಬ್ಬದ ಆರ್ಥಿಕ ಶುಭ ಹಾರೈಕೆಗಳು ಅಮ್ಮಾರೆ.
Okay.